ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಲಿ, ಶಿವಮೊಗ್ಗ ಸಂಸದ ಬಿ.ವೈ.ರಾಘವೇಂದ್ರ ಮತ್ತೆ ಸಂಸದರಾಗಲೆಂದು ಆಶಿಸಿ ಶಿವಮೊಗ್ಗ ಜಿಲ್ಲೆಯ ಮಹಿಳೆಯರು ಚಾಮುಂಡಿ ಬೆಟ್ಟದ ಮೆಟ್ಟಿಲುಗಳನ್ನು ಹತ್ತಿ ಪಾದಯಾತ್ರೆ ನಡೆಸಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಮೈಸೂರಿನ ಚಾಮುಂಡಿ ಬೆಟ್ಟದ ಪಾದದಲ್ಲಿ ಪೂಜೆ ಮಾಡಿ ಇಡುಗಾಯಿ ಒಡೆದು ಮೆಟ್ಟಿಲು ಹತ್ತಿ ಮತ್ತೊಮ್ಮೆ ಮೋದಿ ಪ್ರಧಾನಿಯಾಗಲೆಂದು ಹಾಗೂ ಬಿ.ವೈ.ರಾಘವೇಂದ್ರ ಅವರು ಅಧಿಕಾರಕ್ಕೆ ಬರಲೆಂದು ಚಾಮುಂಡೇಶ್ವರಿ ದೇವಿಯಲ್ಲಿ ಪ್ರಾರ್ಥಿಸಿದರು. ಶಿವಮೊಗ್ಗದ ಬಿಜೆಪಿ ಮುಖಂಡರಾದ ಶಾಂತಾ ಸುರೇಂದ್ರ ನೇತೃತ್ವದಲ್ಲಿ 30ಕ್ಕೂ ಹೆಚ್ಚು ಮಹಿಳೆಯರ ತಂಡ ಬಿಜೆಪಿ ಪರ ಘೋಷಣೆ ಕೂಗಿದರು. ಅಲ್ಲದೆ ಮೈಸೂರಿನ ಬಿಜೆಪಿ ಮಹಿಳಾ ಮೋರ್ಚಾದ ಮಹಿಳೆಯರು ಸಹ ಮೈಸೂರು ಕೊಡಗು ಬಿಜೆಪಿ ಅಭ್ಯರ್ಥಿ ಯದುವೀರ್ ಅವರು ಅಧಿಕ ಮತಗಳಿಂದ ಗೆಲ್ಲಲೆಂದು ಪಾದಯಾತ್ರೆಗೆ ಸಾಥ್ ನೀಡಿದರು.
ಭಾರತ್ ಮಾತಾ ಕಿ. ಮೋದಿ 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 ಮೋದಿ.
ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಭಾರತೀಯ ಜನತಾ ಪಾರ್ಟಿಗೆ.
ನಮ್ಮ ಮೈಸೂರು ಮಹಾರಾಜರಿಗೆ, ನಮ್ಮ ಮೈಸೂರು ಮಹಾರಾಜರಿಗೆ, ನರೇಂದ್ರ ಮೋದಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶಿವಮೊಗ್ಗದ MP Raghavendra ಅವ್ರಿಗೆ, ಶಿವಮೊಗ್ಗದ MP Raghavendra ಅವ್ರಿಗೆ, ಶಿವಮೊಗ್ಗದ MP Raghavendra ಅವ್ರಿಗೆ, ಶಿವಮೊಗ್ಗದ ರಾಘವೇಂದ್ರ ಮತ್ತೊಮ್ಮೆ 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 ಯಡಿಯೂರಪ್ಪಾಜಿಗೆ, ಯಡಿಯೂರಪ್ಪಾಜಿಗೆ ಮತ್ತೊಮ್ಮೆ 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 ರಾಘವೇಂದ್ರಜಿಗೆ, ರಾಘವೇಂದ್ರಜಿಗೆ, ರಾಘವೇಂದ್ರಜಿಗೆ ಮತ್ತೊಮ್ಮೆ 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 ಮತ್ತೊಮ್ಮೆ.
ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ. ನಮ್ಮ ಯದುವೀರ್ ಒಡೆಯರ್ಗೆ, ನಮ್ಮ ಯದುವೀರ್ ಒಡೆಯರ್ಗೆ, ನಮ್ಮ ಯದುವೀರ್.
ಏನ ಅಂತ ಸಣ್ಣ ಧ್ವನಿ ನಿಂದು, ನನ್ನ ಧ್ವನಿನೇ ಕೆಟ್ಟೋಗ್ಬಿಟ್ಟಿದೆ. ಚಾಮುಂಡೇಶ್ವರಿ ತಾಯಿ ಆದಿಶಕ್ತಿ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ ತ್ರ್ಯಂಬಕೆ ದೇವಿ ನಾರಾಯಣ.
ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮೋ ನಮಃ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಈ ಕಡೆ ಬನ್ನಿ, ಚಪ್ಪಲ್ ತೆಗೀರಿ.
ಒಂಚೂರು ಆ ಕಡೆ ಹೋಗಿ ಮೇಡಮ್. ಏ ನಳಿನಿ, ಈ ಕಡೆ ಬಾಬಾ.
ಸ್ಲಿಪ್ಪರ್ ಎಲ್ಲ ಸೈಡ್ ತಗೊಳ್ಳಿ ಮೇಡಮ್. ಮೋದಿಜಿಗೆ
ಮತ್ತೊಮ್ಮೆ ಮತ್ತೊಮ್ಮೆ ಮೋದಿ
ರಾಘವೇಂದ್ರ ಅವರಿಗೆ, ರಾಘವೇಂದ್ರ ಅವರಿಗೆ, ಮೋದಿಜಿಗೆ, ಮೋದಿಜಿಗೆ, ರಾಘವೇಂದ್ರ ಅವರಿಗೆ.
ಭಾರತ್ ಮಾತಾ ಕಿ
ನನ್ನ ಹೆಸರು ಡಾಕ್ಟರ್ ಶಾಂತಾ ಸುರೇಂದ್ರ ಅಂತೇಳಿ. BJPಯಿಂದ ನಾವು ಶಿವಮೊಗ್ಗದಿಂದ ಬಂದಿದ್ದೇವೆ. ನಾಡಿನ ಬೇರೆ ಬೇರೆ ಜಿಲ್ಲೆಯಿಂದನೂ ಬಂದಿದ್ದಾರೆ ಕೆಲವು ಹೆಣ್ಮಕ್ಳೆಲ್ಲ. ನಾವು ನಾರಿಯ ನಡೆ ಅಂತೇಳಿ ಅಂದ್ಕೊಂಡು ಇವತ್ತು ನಮ್ಮ BJPನಲ್ಲಿ ನಿಂತಿರುವ ಮತ್ತು JDSನಲ್ಲಿ ನಿಂತಿರುವ ಎಲ್ಲ ನಮ್ಮ MP ಸದಸ್ಯರು ಗೆಲ್ಲಬೇಕು ಅನ್ನೋದೇ ನಮ್ಮ ಉದ್ದೇಶ ಇಟ್ಕೊಂಡು ಇವತ್ತು ಚಾಮುಂಡಿ ಬೆಟ್ಟ ಪಾದಯಾತ್ರೆ ಮಾಡಿದ್ದೀವಿ. ಮತ್ತು ಇಷ್ಟು ಜನನೂ ನಾವು ಮಹಿಳೆಯರು ಪಾದಯಾತ್ರೆ ಮಾಡಿರೋದು ಮೋದಿಯವರು ಮತ್ತೆ ಪ್ರಧಾನಿಗಳಾಗಬೇಕು, ಮತ್ತು ನಮ್ಮ ಶಿವಮೊಗ್ಗದ ರಾಘವೇಂದ್ರಜಿಯವರು ಮತ್ತೆ MP ಆಗಬೇಕು ಅನ್ನೋದೇ ನಮ್ಮ ದೊಡ್ಡ ಆಸೆ ಇರೋದು. ಎಂಥ ಗೊಂದಲಗಳಿದ್ರೂ ಆ ದೇವಿ ಒಳ್ಳೇದು ಮಾಡ್ತಾಳೆ ಅಂತ ನಮಗೆ ನಂಬಿಕೆ ಇದೆ. ಯಾಕೆಂದರೆ ಮೋದಿಯವರು ರಾಷ್ಟ್ರನ ಉಳಿಸೋದ್ರಲ್ಲಿ ಎಷ್ಟು ಪ್ರಯತ್ನ ಮಾಡಿದ್ದಾರೆ ಅಂತ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ ನೋಡಿದ್ದಾರೆ. ಹಾಗೆ ಇನ್ನೊಂದು, ನಾವು ಮಹಿಳೆಯರಿಗೆ ಇವತ್ತು ಏನು ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಆರೋಗ್ಯವಾಗಿರ್ಬೋದು, ಮತ್ತು ನಾವು ಯಾವಾಗಲೂ ಗ್ರಾಮೀಣ ಪ್ರದೇಶದಲ್ಲಿ ಶೌಚಾಲಯಕ್ಕೆ ಅಂತೆ ಚೊಂಬಿಡ್ಕೊಂಡು ಹೋಗ್ತಾ ಇದ್ದೆವು ನಾವು, ಎಲ್ಲರಿಗೂ ಗೊತ್ತಿರೋ ವಿಷಯ ಮಾಧ್ಯಮದವ್ರಿಗೆ. ಸೊ ಇವತ್ತು ಎಲ್ಲರ ಮಾನ ಮರ್ಯಾದೆನೂ ಮೋದಿಯವ್ರು ಮುಚ್ಚಿರೋದು ನಮಗೆ ನಿಜವಾಗ್ಲೂ ದೊಡ್ಡ ಪರಮಾನಂದ ಅದರಲ್ಲೇ ಫಸ್ಟ್ ಸಿಕ್ಕಿದೆ ನಾಡಿನ ಮಹಿಳೆಯರಿಗೆ. ಯಾಕೆಂದರೆ ಇದಕ್ಕಿಂತ ದುರಂತ ಯಾವುದೂ ಇಲ್ಲ. ಮನೆ ಮನೆಗೆ ಶೌಚಾಲಯ, ಮನೆ ಮನೆಗೆ ನಲ್ಲಿ, ಮನೆ ಮನೆಗೆ ಗ್ಯಾಸು, ಇದು ಯಾರು ಕೊಟ್ಟಿದ್ರು? ಇಷ್ಟು ವರ್ಷದಲ್ಲಿ 70 ವರ್ಷ ಆಡಳಿತ ಮಾಡಿ ಬರೀ ಕಳ್ಳಮಳ್ಳ ಮಾಡಿದ್ದಾರೆ. ಎಲ್ಲರಿಗೂ ಇಲ್ಲ ಅದು ಗೊತ್ತಿದೆ ಎಷ್ಟು ಕೋಟಿಗಟ್ಟಲೆ ಸಾಲ ಇದೆ ನಮ್ಮ ಹಿಂದಿನ ಸರ್ಕಾರದವ್ರು ಎಷ್ಟು ಮಾಡಿದರು ಮೋದಿಯವ್ರು ಬರೋ ಮೊದಲು ಅಂತ. ಆಗಲಿ ಎಂಥ ರಕ್ಷಣೆ ಕೊಡ್ತಾ ಇದ್ದಾರೆ ನಮಗೆಲ್ಲ, ನಮ್ಮ ದೇಶಕ್ಕೆ ರಕ್ಷಣೆಗೋಸ್ಕರ ಅಂತ ದೇವತಾ ಮಾನವ ಬೇಕೇ ಬೇಕು. ಹಾಗೆ ನಮ್ಮ ಶಿವಮೊಗ್ಗದಲ್ಲಿ 4ನೇ ಬಾರಿ ಬಿ.ವೈ.ರಾಘವೇಂದ್ರ ಅವರು ನಿಂತಿದ್ದಾರೆ. ಅವರು ಗೆಲ್ಲೇಬೇಕು ಅಂತ ಪಣ ತೊಟ್ಟಿ ನಾವು ಈ ದಿವಸ ಚಾಮುಂಡಿ ಬೆಟ್ಟ ಪಾದಯಾತ್ರೆ ಮಾಡ್ತಾಯಿದ್ದೀವಿ. ಯಾಕೆಂತ ಅಂದರೆ ಅವರು ಸಾಧು ಸ್ವಭಾವ, ಮೃದು ಸ್ವಭಾವ, ತಾಯಿ ಸ್ವಭಾವ, ಮತ್ತು ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ತಾರೆ. ಹಾಗೆ ಅಭಿವೃದ್ಧಿನೂ ಮಾಡಿದ್ದಾರೆ. ನಮ್ಮ ಶಿವಮೊಗ್ಗ ಜಿಲ್ಲೆ ನಾನು ಇವತ್ತು ತಿರುಗಿ ನೋಡ್ತಾ ಇದ್ದರೆ ಹಾಂ ಶಿವಮೊಗ್ಗನ ಇದು ಅಂತ ಅಂತ ಹೇಳ್ಬೋದು. ಆ ರೀತಿ ಅಭಿವೃದ್ಧಿ ಮಾಡಿದ್ದಾರೆ. ಆ ಅಭಿವೃದ್ಧಿ ಕೆಲಸ ಮಾಡಿರೋದ್ರಿಂದ ನಾವೆಲ್ಲ ತಾಯಿ ಮಮತೆ ಕೊಟ್ಟು ಮುತ್ತೈದೆಯರೆಲ್ಲ ಹಿರಿಯವರೆಲ್ಲ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಚಾಮುಂಡಿ ಬೆಟ್ಟಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದೇವೆ. ಇಲ್ಲ ಇಲ್ಲ, ನಮ್ಮಲ್ಲಿ ಪ್ರತಿ ವರ್ಷವೂ ಯಾರೇ MLAಗಳು MPಗಳು ನಿಂತ್ರೂ ಇಲ್ಲಿ ಪಾದಯಾತ್ರೆ ಮಾಡಿದ್ದೀವಿ, ಗೆದ್ದಿದ್ದಾರೆ. ಆ ನಂಬಿಕೆ ನಮಗೆ ಇವತ್ತಿಗೂ ಇದೆ. ನನ್ನ ಹೆಸರು ಡಾಕ್ಟರ್ ಶಾಂತ ಸುರೇಂದ್ರ, ಶಿವಮೊಗ್ಗದಿಂದ, ಒಕ್ಕಲಿಗರ ಜನಾಂಗದ ರಾಜ್ಯ ಅಧ್ಯಕ್ಷೆ, ಮಹಿಳಾ ಘಟಕದ್ದು.
ನನ್ನ ಹೆಸರು ಲೋಕೇಶ್ ಅಂತ. ನಾವು ಚಾಮುಂಡೇಶ್ವರಿ ಕ್ಷೇತ್ರದವರು. ಇವತ್ತಿನ ನಮ್ಮ ಮಹಿಳಾ ಶಕ್ತಿಗೆ ನಮ್ಮ ಬೆಂಬಲ ಏನಂದರೆ, ನಮ್ಮ ದೇಶದಲ್ಲಿ ನರೇಂದ್ರ ಮೋದಿಯವರು 404 ಸ್ಥಾನ ಗೆಲ್ಲೇಬೇಕು ಅಂತ ನಾವು ಅರ್ಸ್ಕೊಂಡು ಇವತ್ತಿನ ದಿನ ಈ ಪಾದಯಾತ್ರೆಗೆ ನಾವು ಕೈ ಜೋಡಿಸಿದ್ದೀವಿ. ಹಾಗೂ ನಮ್ಮ ಮೈಸೂರು ಮಹಾರಾಜರು ಸುಧಾ ಗೆಲ್ಲೇಬೇಕು. ಜೈ ಶ್ರೀರಾಮ್.
ಬನ್ನಿ ಈ ಕಡೆ. ನಾವು ಚಾಮುಂಡೇಶ್ವರಿ ಗ್ರಾಮಾಂತರ ಮಹಿಳಾ ಮೋರ್ಚಾ ವತಿಯಿಂದ ಈ ದಿನ ನಾವು ಯದುವೀರು ಒಡೆಯರು ಮತ್ತು ಮೋದಿ ಕೈ ಬಲಪಡಿಸುವ ಅಂತ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲ ಒಂದು ಇದರಿಂದನೂ ಜಿಲ್ಲೆಯಿಂದನೂ ನಾವು ಮಹಿಳಾ ಮೋರ್ಚಾದಿಂದ ಮಹಿಳೆಯರೆಲ್ಲ ಮಾತಾಡಿ ನಾರಿ ಶಕ್ತಿ ನಿನ್ನೆ ತಾನೇ ನೀವು ನೋಡಿದ್ದೀರ, ಅಡುಗೆ ಮನೆಗೆ ಮಾತ್ರ ಸೀಮಿತ ಅನ್ನೋ ಒಂದು ಮಾತನ್ನ ಕೇಳಿ ಬಂದಿದೆ. ಅಡುಗೆ ಮನೆಗೆ ಸೀಮಿತ ಅಲ್ಲ, ಮನಸ್ಸು ಮಾಡಿದ್ರೆ ನಾರಿ ಶಕ್ತಿ ಎಲ್ಲಿ ಗಂಟ ಹೋದ್ರೂ ತಗೊಂಡೋಗುತ್ತೆ ಅನ್ನೋ ಒಂದು ಇದು ಗೊತ್ತಾಗಬೇಕು ಎಲ್ಲರಿಗೂ. ಆ ಒಂದು ಇದರಿಂದ ನಮ್ಮ ಹಿರಿಯರಾದ ನಮ್ಮ ಶಾಂತಕ್ಕ ಅವರು ನಿನ್ನೆ ನಮಗೆ ಇದನ್ನು ತಿಳಿಸಿದ್ರು, ಈ ಥರ ಮಾಡೋಣ ಅಂತ. ಹಂಗಾಗಿ ನಾವು ರಾಘವೇಂದ್ರ ಅವರು ಮತ್ತು ನಮ್ಮ ಯದುವೀರವರು ಎಲ್ಲರೂ ಗೆದ್ದು ಒಂದು ಅತಿ ಹೆಚ್ಚು ಮತಗಳಿಂದ ನಮ್ಮ ಮೋದಿಜಿ ಕೈ ಬಲಪಡಿಸೋಣ ಅಂತೇಳಿ ನಮ್ಮ ಮಹಿಳಾ ಮೋರ್ಚಾದ ವತಿಯಿಂದ ಈ ದಿನ ನಾವು ಕಾಲ್ನಡಿಗೆಯಿಂದ ಚಾಮುಂಡಮ್ಮನ ಬೇಡ್ಕೊಂಡು ಆ ತಾಯಿ ನಮ್ಮವ್ವ ಎಲ್ಲರನ್ನೂ ಕಾಪಾಡ್ತಾ ಇದ್ದಾರೆ. ಈ ದೇಶ ಕಾಯೋಕ್ಕೆ, ಈ ದೇಶಕ್ಕೊಬ್ರು ಬೇಕಾಗಿರೋದಕ್ಕೆ ಆ ಮೋದಿ ನಮ್ಗೆ ಬೇಕೇ ಬೇಕು. ಏನಾದರೂ ಆಗಲಿ ನಾವು ಈ ಸಲ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಾವು ಸೀಟನ್ನ ಗೆಲ್ಲಿಸಿ ಮೋದಿನ ದೇಶದಲ್ಲಿ ಪ್ರಧಾನಿ ಮಾಡಿ ಈ ಒಂದು ನಮ್ಮ ಕಾಲಕ್ಕಲ್ಲ ನಮ್ಮ ಮಕ್ಳ ಕಾಲಕ್ಕೆ ಸುರಕ್ಷಿತವಾಗಿ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ನಾವು ಮೋದಿ ಬೇಕೇ ಬೇಕು ಅಂತ ತಾಯಿ ಚಾಮುಂಡೇಶ್ವರಿ ನಾವೆಲ್ಲ ಮಹಿಳೆಯರು ಸೇರಿ ಇವತ್ತು ಬೇಡ್ಕೊಂಡಿದ್ದೀವಿ. ಮಂಜುಳಾ.
Nandini, Bharat news TV, Mysuru.